ಆ ವೃದ್ಧೆ ಮನೆ ಒಡೆಯನ ಚಿಕಿತ್ಸೆಗೆ ಅಂತ 2 ಲಕ್ಷ ಖಾಸಗಿ ಫೈನಾನ್ಸ್ನಿಂದ ಸಾಲವಾಗಿ ಪಡೆದಿದ್ದು 2 ಲಕ್ಷ ಸಂದಾಯ ಮಾಡಲಾಗಿದೆ. ಆದರೆ ಕಟ್ಟಿದ ಹಣ ಬಡ್ಡಿಗೆ ಸರಿಯೋಯ್ತು ಅಂತ ಮನೆಗೆ ಬಂದ ಸಿಬ್ಬಂದಿ ವೃದ್ಧರ ಬಳಿ ಅಮಾನವೀಯವಾಗಿ ನಡೆದುಕೊಳ್ಳುವ ಜೊತೆಗೆ ಜಾನುವಾರುಗಳನ್ನ ಮನೆಯಲ್ಲಿಟ್ಟು ಮನೆ ಲಾಕ್ ಮಾಡಿದ್ದು 2 ತಿಂಗಳು ನಂತರ ಕುರಿ ಮೇಕೆಗಳು ಇಂದು ರಿಲೀಸ್ ಆಗಿವೆ. ಮನೆ ಆಗೋ ಹೀಗೋ ಬೀಳುವ ಹಾಗಿದೆ. ಮನೆಯ ಮುಂಭಾಗದ ಗೇಟ್ಗೆ ಬೀಗ ಜಡಿದು ಸೀಲ್ ಮಾಡಿದ್ರೆ ವೃದ್ಧ ದಂಪತಿ ಇಳಿ ವಯಸ್ಸಿನಲ್ಲೂ ಏಣಿ ಮೂಲಕ ಮಹಡಿ ಮೇಲಕ್ಕೆ ಹೋಗಿ ಮೇವು ನೀರನ್ನ ಹಾಕಿ ಬರ್ತಿದ್ದಾರೆ. ಅರೆ ಇದೇನಪ್ಪ, ಮಹಡಿ ಮೇಲೆ ಮೇವು ನೀರು ಏನಕ್ಕೆ ಅಂತ ಮನೆಯ ಮಹಡಿ ಮೇಲಕ್ಕೆ ಹತ್ತಿ ನೋಡಿದವರಿಗೆ ಕಂಡಿದ್ದು ಫೈನಾನ್ಸ್ ಸಿಬ್ಬಂದಿಯ ಅಮಾನವೀಯ ಕೃತ್ಯ. ಅಂದಹಾಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರದ ಜಯಲಕ್ಷ್ಮಮ್ಮ ಮತ್ತು ನಾಗಪ್ಪ ಎಂಬ ಈ ದಂಪತಿ ಜೀವನೋಪಾಯಕ್ಕೆ ಅಂತ ಕುರಿ ಮತ್ತು ಮೇಕೆಗಳನ್ನ ಮೇಯಿಸಿಕೊಂಡಿದ್ದಾರೆ. ಹಳೆಯ ಮನೆಯಲ್ಲೇ ವಾಸವಾಗಿದ್ದು ಕಳೆದ ಒಂದು ವರ್ಷದಿಂದ ವೃದ್ಧ ನಾಗಪ್ಪಗೆ ಅನಾರೋಗ್ಯವಾಗಿದೆ. ಜನ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ನಿಂದ 2 ಲಕ್ಷ ಸಾಲ ಪಡೆದಿದ್ರಂತೆ. ಜೊತೆಗೆ 1,90,000 ವೃದ್ಧೆ ತೀರಿಸಿದ್ದು ಉಳಿದ ಹಣ ಕಟ್ಟಲು ತಡ ಮಾಡಿದ್ದಾರೆ. ಹೀಗಾಗಿ ಕಟ್ಟಿದ ಹಣ ಬಡ್ಡಿಗೆ ಸರಿಯೋಯ್ತು, ಅಸಲು ಕಟ್ಟಬೇಕು ಅಂತ ಮನೆ ಬಳಿಗೆ ಬಂದ ಫೈನಾನ್ಸ್ ಸಿಬ್ಬಂದಿ ಮನೆಯಲ್ಲೇ ಕುರಿ ಮೇಕೆ ಮತ್ತು ಕೋಳಿಯನ್ನ ಬಿಟ್ಟು ಮನೆಗೆ ಬೀಗ ಹಾಕಿ ಅಮಾನವೀಯಾಗಿ ವರ್ತಿಸಿದ್ದಾರೆ. ಹೀಗಾಗಿ ಕಳೆದ 2 ತಿಂಗಳಿನಿಂದ ಮನೆಯ ಮೇಲ್ಛಾವಣಿಗೆ ಏಣಿ ಹಾಕಿಕೊಂಡು ಜಾನುವಾರುಗಳಿಗೆ ವೃದ್ಧ ದಂಪತಿ ಮೇವು ನೀರು ನೀಡುತ್ತಾ ಮನೆಯಿಲ್ಲದೆ ಪರದಾಡಿದ್ದಾರೆ.
ಹಾಂ, ಎಷ್ಟು ಸಾಲ ಎಷ್ಟು ತಗೊಂಡಿದ್ದೀರಿ?
ಎಲ್ಲನೂ 2.5 ಲಕ್ಷ ಮಾಡಿದ್ದೆ.
ಹಾಂ
2,30,000 ಚಿಲ್ಲರೆ ಕಟ್ಟಿದ್ದೀವಿ.
ಹಾಂ
ಎಲ್ಲ ಬಡ್ಡಿಗೆ ಹಾಕೊಂಡಿದ್ದೀರಿ ನಾವು, ನಿಮ್ದೇನು ವರ್ಕೌಟ್ ಆಗ್ತಾ ಇಲ್ಲ ನಿಮ್ದು ಸೈಡಲ್ಲಿ ಅಂತಾರೆ ಒಬ್ಬರು, ಶ್ರೀನಿವಾಸ್ ಅಂತ ಅವರು.
ಹಾಂ ಹಾಂ
ನಿಮ್ಮ ಪೇಪರ್ ತಂದು ಕೊಡ್ತೀನಮ್ಮ, ಕ್ಲಿಯರ್ ಮಾಡ್ಕೊಂಡ್ರಿ ಅಂತಾರೆ.
ಹಾಂ ಹಾಂ
ಆಯ್ತು ಅಂದೆ. ಅವಾಗ ಕೊರೋನಾ ಟೈಮಲ್ಲಿ ನಮ್ಮ ಯಜಮಾನ್ರಿಗೆ ಮೈಗೆ ಹುಷಾರಿಲ್ಲ, ತಗೊಂಡಿದ್ದೆ ಸ್ವಾಮಿ.
ಹಾಂ
ಮನೆ ಮೇಲೆ ಕುದ್ಬಿಕ್ಕಿ
ಹಾಂ
2,30,000 ಕೂಲಿ ಮಾಡಿ ಎಲ್ಲ ಒಂದೇ ಸಲ 80,000 ಕಟ್ಬಿಟ್ಟೆ.
ಹಾಂ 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 ಹ್ಞೂ.
ಬಡ್ಡಿಗೆ ತಗೊಂಡು ಬಡ್ಡಿ ಕಟ್ತಾನೆ ಇದ್ದೀನಿ, ಬೀಗ ಹಾಕೊಂಡೋಗಿ.
ಇದು ನಮಗೆ ಬೆಳಗ್ಗೆ ವಿಷಯ ಗೊತ್ತಾಗಿದ್ದು. 2 ತಿಂಗಳಿಂದ ಆಗಿರೋದು ನಮ್ಗೆ ಗೊತ್ತಿರಲಿಲ್ಲ. ನಾವು ಇದುವರೆಗೆ ಯಾವಾಗ ಬೇಕೋ ಅವ್ರು ತೆರವು ಮಾಡ್ತಾ ಇದ್ವಿ, ನಮ್ಗೆ ಗೊತ್ತಿಲ್ಲ. ಇದು ಈ ಥರ ಖಾಸಗಿ ಫೈನಾನ್ಸ್ನವರು ಈ ಥರ ಕಡು ಬಡವರಿಗೆ ನೋಡಿ, ಅವ್ರಿಗೆ ಏಜ್ ಆಗಿದೆ, ಏಜ್ ಆಗಿರೋ ಬಡವರು ಮತ್ತು ಪ್ರಾಣಿಗಳನ್ನ ಕೂಡಾಕಿದ್ದಾರೆ 2 ತಿಂಗಳಂತಂದರೆ ಏನಿದೆ ಅರ್ಥ? ಏನು ಮಾನವೀಯತೆ, ಏನು ಮನುಷ್ಯತ್ವ ಇದೆಯಾ ಈ ಕಾಲದಲ್ಲಿ? ಈ ಕಾಲ ಯಾವುದು ಇದು? ಈ ಕಾಲದಲ್ಲಿ ಈ ಥರ ಮಾಡ್ತಾ ಇದ್ದಾರಲ್ಲ. ನಾನು ಬೆಳಗ್ಗೆ ಬರ್ತಾ ಇದ್ದಂಗೆ ನಮ್ಮ ಜಿಲ್ಲಾಧಿಕಾರಿಗಳು ಇಮ್ಮಿಡಿಯೇಟಾಗಿ ಹೋಗಲ್ಲಿ ಇದು ಮಾಡಬೇಕು ಅಂತ ಹೇಳಿದ್ರು. ಈಗ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕ್ತೀವಿ. ಯಾಕಂದ್ರೆ ಏಕದಮ್ ಏಕಾಏಕಿ ಈ ಥರ ಒಳಗಡೆ ಹಾಕಿ ಇವರು ದೌರ್ಜನ್ಯ ಮಾಡಿದ್ದಾರೆ ಅಂತಂದರೆ ಏನು ಅರ್ಥ ಏನಿದು? ಇವರಿಗೆ ಮನುಷ್ಯತ್ವ ಅಂತಿದೆಯಾ ಇವರಿಗೆ? ನೋಡಿ, ಒಳಗಡೆ ಮನೆ ಪರಿಸ್ಥಿತಿ ನೋಡ್ರಿ ಹೇಗಿದೆ. ಇದು ಮನೇನದು ಒಂಥರ ಆ ಥರ ಈ ಥರ ಕಡು ಬಡವ್ರಿಗೆಲ್ಲ ಈಗ ಮಾಡ್ತಾರೆ ಅಂತಂದರೆ ಇನ್ನು ಬೇರೆಯವ್ರ ಗತಿಯನ್ನು. ಇದು ನಮಗೆ ಭಾಳ ನೋವಾಗಿದೆ ನನಗೆ. ನೋಡ, ಪ್ರಾಣಿಗಳು ರಿಲೀಸ್ ಮಾಡಿರೋದು ನನಗೆ ಖುಷಿ ಆಗ್ತಾಯಿತ್ತು ನನಗೀಗ. ನೋಡ, ಅದು ಒಳಗಡೆಯಿಂದ ಈಚೆ ಬರೋಕ್ಕೆ ಅವಕ್ಕೆ ಭಯ ಇದೆ. 2 ತಿಂಗಳಿಂದ ಒಳಗಡೆ ಇದ್ದು ಇದ್ದು ಅವಕ್ಕೆ ಅದೇ ಅವ್ರ ಮೈಂಡ್ ಸೆಟ್ ಅದೇ ಥರ ಆಗಿದೆ ಪ್ರಾಣಿಗಳಿಗೂ ಕೂಡ. ಯೋಚನೆ ಮಾಡಿ, ಇನ್ನು ಮುದುಕರ ಕತೆ ಇನ್ನೇನು ಅನ್ನೋದು ಅದು ನಮ್ಗೆ ಭಾಳ ನೋವಾಗಿದೆ. ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೊಂತೀವಿ.
ಒಟ್ಟಾರೆ ವೃದ್ಧರು ಜಾನುವಾರುಗಳನ್ನ ಮನೆಯಲ್ಲಿಟ್ಟು ಖಾಸಗಿ ಫೈನಾನ್ಸ್ ಸಿಬ್ಬಂದಿ ಮನೆಗೆ ಬೀಗ ಜಡಿದಿದ್ದು ನಿಜಕ್ಕೂ ಅಮಾನವೀಯ. ಖಾಸಗಿ ಫೈನಾನ್ಸ್ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಲು ತಹಸೀಲ್ದಾರ್ ಮುಂದಾಗಿದ್ದು, ಮತ್ತೊಮ್ಮೆ ಇಂತಹ ಘಟನೆಗಳು ನಡೆಯದಂತೆ ಖಾಸಗಿ ಫೈನಾನ್ಸ್ಗಳಿಗೆ ಬುದ್ಧಿ ಕಲಿಸುವ ಕೆಲಸ ಮಾಡಬೇಕಿದೆ. Satish Kumar, CTV news, Vijayapura.